ಹೃದಯ ವೈಫಲ್ಯಕ್ಕೆ ಕಾರಣಗಳೇನು? ಕ್ರಮವಿಲ್ಲದ ರೀತಿಯಾದ ದೇಹದ ಬಳಕೆ. ಈಗೆಲ್ಲ ಯಾರಿಗೆ ಹೃದಯಾಘಾತ ಸಂಭವಿಸಿದೆ ಅಂಥವರೆಲ್ಲ ಈ ತಪ್ಪುಗಳನ್ನ ಖಂಡಿತ ಮಾಡೇ ಮಾಡಿರ್ತಾರೆ. ನಿಮ್ಮ ದೇಹದ ಎಲ್ಲ ಅಂಗಗಳಿಗೆ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಪ್ರಸಾರ ಮಾಡಿ ಎಲ್ಲವನ್ನು ಬರ್ನ್ ಮಾಡುವಂಥ ಶಕ್ತಿ ಸಾಮರ್ಥ್ಯ ತುಪ್ಪಕ್ಕಿದೆ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಅನೇಕ ರೀತಿಯ ಜನಗಳನ್ನು ಕಾಡುವಂಥದ್ದು ಒಂದು ಒಂದಲ್ಲ ಸಾವಿರಾರು ಅಂತ ಹೇಳ್ಬೋದು. ಇತ್ತೀಚೆಗೆ ಅತಿ ಹೆಚ್ಚು ಕಾಡುವಂಥದ್ದು ಹೃದಯ ವೈಫಲ್ಯ. ಹೃದಯ ವೈಫಲ್ಯಕ್ಕೆ ಕಾರಣಗಳೇನು? ಯಾಕಾಗಿ ಇಷ್ಟೊಂದು ಹೃದಯಘಾತಗಳು ನಡೆಯುವಂಥದ್ದು? ಅದಕ್ಕೆ ಒಂದಲ್ಲ, ಅನೇಕ ರೀತಿಯಾಗಿ ನಾವು ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡ್ತಾ ಹೋಗೋದರಿಂದ ಇಂತಹ ತೊಂದರೆಗಳು ನಡೆಯುವಂಥದ್ದು ಸಹಜವಾಗಿ. ಈಗ ಯೋಗಾಸನಗಳು ಮಾಡ್ತಿರ್ತಾರೆ, ಪ್ರಾಣಾಯಾಮಗಳು ಮಾಡ್ತಿರ್ತಾರೆ, ಜಿಮ್ ಮಾಡ್ತಿರ್ತಾರೆ, ಜಾಗಿಂಗ್ ಮಾಡ್ತಿರ್ತಾರೆ, ವಾಕಿಂಗ್ ಮಾಡ್ತಿರ್ತಾರೆ, ಎಲ್ಲವೂ ಕೂಡ ಮಾಡ್ತಿರ್ತಾರೆ. ಆದರೂ ಕೂಡ ಇಂತಹ ವೈಫಲ್ಯಗಳು ಕಾಡ್ತಾ ಇದೆ. ಇದಕ್ಕೆ ಕಾರಣ ಕ್ರಮವಿಲ್ಲದ ರೀತಿಯಾದ ದೇಹದ ಬಳಕೆ, ಸಮಯ ಪ್ರಜ್ಞೆ ಇಲ್ಲದ ರೀತಿಯಲ್ಲಿ ನಾವು ದೇಹವನ್ನು ಬಳಸ್ತಾ ಇರ್ತೀವಿ, ಅತಿಯಾಗಿ ಬಳಸುವಂಥದ್ದು. ಯಾವ ಸಮಯದಲ್ಲಿ ಮಾಡಬೇಕು ಆ ಸಮಯದಲ್ಲಿ ನಾವು ಮಾಡದೇ ಇರುವುದರಿಂದ ಇಂತಹ ವೈಫಲ್ಯಗಳು ಕಾರಣಕ್ಕೆ ಎಡೆ ಮಾಡಿಕೊಡುತ್ತೆ. ಈಗ ನೋಡಿ, ನಮಗೆ ಸಮಯ ಇಲ್ಲ ಅಂಥೇಳಿ ಮಧ್ಯರಾತ್ರಿಯಲ್ಲಿ ಎಕ್ಸಸೈಸ್ ಮಾಡುವಂಥದ್ದು, ಜಾಗಿಂಗ್ ಮಾಡುವಂಥದ್ದು, ಮಧ್ಯಾಹ್ನ ಸಮಯದಲ್ಲಿ ಜಾಗಿಂಗ್ ಮಾಡುವಂಥದ್ದು, ಎಕ್ಸಸೈಸ್ಗಳನ್ನು ಮಾಡುವಂಥದ್ದು, ಇವೆಲ್ಲ ತಪ್ಪು ತಪ್ಪು ಗ್ರಹಿಕೆಗಳನ್ನು ನಮ್ಮ ದೇಹಕ್ಕೆ ಕೊಟ್ಟಾಗ, ನಮ್ಮ ಮನಸ್ಸಿಗೆ ಕೊಟ್ಟಾಗ ಸರಿಯಾದ ರೀತಿ ಕಾರ್ಯನಿರ್ವಹಿಸುವುದರಲ್ಲಿ ವಿಫಲ ಆಗತ್ತೆ. ಇದು ಒಂದು ದೊಡ್ಡ ಕಾರಣ. ಎರಡನೆಯದಾಗಿ ಬಹಳ ಮುಖ್ಯವಾದಂಥದ್ದು, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಗಾಡಿ ಓಡಿಸುವ ಸಂದರ್ಭದಲ್ಲಿ ಹೇರ್ಫೋನು, ಏರ್ಬಡ್ಸು ಹಾಗೆ ಎಕ್ಸಸೈಸ್ ಮಾಡುವ ಸಂದರ್ಭದಲ್ಲಿ ಜಿಮ್ಮಲ್ಲಿ ಈ ರೀತಿ ಎತ್ತುತ್ತಾ ಇರ್ತಾರೆ, ಆ ಇಯರ್ಫೋನ್ ಹಾಕ್ತಾ ಇರ್ತಾರೆ, ಹಾಡು ಕೇಳ್ಕೊಳ್ತಾ ಇರ್ತಾರೆ, ವಾಕಿಂಗ್ ಮಾಡ್ತಾ ಇರ್ತಾರೆ, ಹಾಡು ಕೇಳ್ಕೊಂಡೇ ವಾಕಿಂಗ್ ಮಾಡ್ತಿರ್ತಾರೆ, ಟ್ರೆಡ್ಮಿಲ್ಲಲ್ಲಿ ವಾಕ್ ಮಾಡ್ತಾ ಇರ್ತಾರೆ, ಇಯರ್ಫೋನ್ ಹಾಕ್ಕೊಂಡೇ ವಾಕ್ ಮಾಡ್ತಿರ್ತಾರೆ, ಡ್ರೈವಿಂಗ್ ಮಾಡಬೇಕಾದ್ರೂ ಮಾಡ್ತಾರೆ. ಈ ತಪ್ಪುಗಳನ್ನು ಯಾರೂ ಕೂಡ ಮಾಡಬಾರ್ದು. ಇದು ನೇರವಾಗಿ ನಿಮಗೆ ಬೀರುವಂಥದ್ದು ಹೃದಯಕ್ಕೆ ಹೊರತಾಗಿ ಬೇರೆ ಎಲ್ಲೂ ಅಲ್ಲ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಈಗೆಲ್ಲ ಯಾರಿಗೆ ಹೃದಯಾಘಾತ ಸಂಭವಿಸಿದೆ ಅಂಥವರೆಲ್ಲ ಈ ತಪ್ಪುಗಳನ್ನ ಖಂಡಿತ ಮಾಡೇ ಮಾಡಿರ್ತಾರೆ. ವಾಕಿಂಗ್ ಮಾಡೋ ಟೈಮಲ್ಲಿ ಬಳಸಬೇಡಿ ಏರ್ಫೋನ್ನ. ಗಾಡಿ ಓಡಿಸುವ ಟೂ ವೀಲರಲ್ಲಿ, ವಿಶೇಷವಾಗಿ ಟೂ ವೀಲರ್ ಓಡಿಸುವಂಥವರು ಬಳಸಲೇಬಾರ್ದು. ಒಟ್ಟಿನಲ್ಲಿ ಯಾವುದೋ ಒಂದು ಕಾರ್ಯ ನಡೀತಾ ಇದೆ ಅಂದರೆ ಆ ಕಾರ್ಯದಲ್ಲಿ ಒಂದೇ ನಡಿಬೇಕು, ಎರಡೆರಡು ಕಾರ್ಯಗಳನ್ನು ನಡಿಬಾರ್ದು. ಇಲ್ಲಿ ದೇಹನ ಬಳಸ್ತಾ ಇದ್ದರೆ ದೇಹನ ಮಾತ್ರ ಬಳಸಿ, ಏರ್ಫೋನ್ ಯಾಕೆ ಹಾಕ್ಕೊಂಡಿದ್ದೀರಿ? ಬೇಡ, ತಪ್ಪನ್ನು ಬೇಡ ಎಂದು ಬೇಡ. ತಪ್ಪು ಗ್ರಹಿಕೆ ಮಾಡುವುದರಿಂದ ನಮಗೆ ಅನಾರೋಗ್ಯದ ಸಮಸ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಾ ಬರುತ್ತವೆ. ವಿಶೇಷವಾಗಿ ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ತೊಂದರೆಗಳು ಎಡೆಬಿಡದೆ ನಿಮಗೆ ಕಾಡುತ್ತೆ. ಇದರಿಂದ ನಿಮ್ಮ ಪ್ರಾಣವನ್ನು ಕಳ್ಕೊಳ್ತೀರಿ, ನಿಮ್ಮ ಕುಟುಂಬದವರಿಗೂ ಕೂಡ ಒಂದು ರೀತಿ ಭಾರ ಆಗುತ್ತೆ. ಅದನ್ನು ಎಂದೂ ಕೂಡ ಈ ತಪ್ಪನ್ನು ಮಾಡಬೇಡಿ. ಪ್ರಾಣಾಯಾಮಗಳು, ಯೋಗಾಸನಗಳು ಮಾಡ್ತಾ ಇರ್ತಾರೆ, ಆದರೆ ಕ್ರಮವಿಲ್ಲದ ರೀತಿಯಲ್ಲಿ ಎಲ್ಲೋ ಒಂದು ಯೂಟ್ಯೂಬಲ್ಲಿ ನೋಡ್ತೀರಿ, ನಂದು ಚಾನಲ್ ಇದೆ ಇಲ್ಲಂತ ನಾನು ಹೇಳೋದಿಲ್ಲ. ಆದರೆ ಗುರುಗಳ ಸಮ್ಮುಖದಲ್ಲಿ ನೀವು ಕಲಿತಾಗ ಒಂದನ್ನು ನೋಡಿ, ಅದು ಒಂದು ಮಾರ್ಗಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ಒಂದು ಬುಕ್ಕಲ್ಲಿ ಕೂಡ ಅಷ್ಟೆ, ಒಬ್ಬ ವ್ಯಕ್ತಿಯಿಂದ ಒಬ್ಬ ವ್ಯಕ್ತಿಗೆ ಬದಲಾವಣೆಗಳು ಇರುತ್ತೆ. ಅದನ್ನು ಗುರುಗಳ ಮುಖದಲ್ಲಿ ನೀವು ಕಲಿತಾಗ ನಿಮಗೆ ಇದು ಸೂಕ್ತ ಆಗುತ್ತೆ, ಇದು ಸೂಕ್ತ ಅಲ್ಲ ಅಂತ ಅವರು ಮಾರ್ಗದರ್ಶನ ಕೊಟ್ಟಾಗ ಅದೇ ಪ್ರಕಾರವಾಗಿ ನೀವು ಅನುಸರಿಸಿದಾಗ ಅದು ಉತ್ತಮವಾದ ರೀತಿಯಲ್ಲಿ ಲಾಭದಾಯಕ ನಿಮಗೆ ತಂದುಕೊಡುತ್ತೆ, ಇಲ್ಲದೇ ಇದ್ದರೆ ಮಾರಕ ಆಗುತ್ತೆ. ಬಹಳ ತಪ್ಪು ಮಾಡಬೇಡಿ ಎಂದು ಕೂಡ ಬುಕ್ಕ ನೋಡಿ ಮಾಡುವಂಥದ್ದು, ಯಾರೋ ಏನೋ ಹೇಳಿದ್ರು ಅಂತೇಳಿ ಮಾಡುವಂಥದ್ದು, ಇಂತಹ ತಪ್ಪುಗಳನ್ನ ಮಾಡಬೇಡಿ. ಹಾಗೆ ಮುಂದುವರೆದು ನೋಡುವುದಾದರೆ, ಆಗ ಇಂದಿನ ಕಾಲದಲ್ಲಿ ಹೇಳ್ತಾಯಿದ್ರು, ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ. ತುಪ್ಪನ್ನು ಈಗ ಮೂಸಿ ಕೂಡ ನೋಡೋದಿಲ್ಲ, ಅದು ಕೊಲೆಸ್ಟ್ರಾಲ್ ಬರುತ್ತೆ ಅಂತ ಹೇಳಿಬಿಟ್ಟಿದ್ದಾರೆ, ಫ್ಯಾಟ್ ಜಾಸ್ತಿ ಆಗುತ್ತೆ ಎನ್ನುವಂಥ ಭಯ. ನಿಮ್ಮ ದೇಹದ ಎಲ್ಲ ಅಂಗಗಳಿಗೆ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಪ್ರಸಾರ ಮಾಡಿ ಎಲ್ಲವನ್ನು ಬರ್ನ್ ಮಾಡುವಂಥ ಶಕ್ತಿ ಸಾಮರ್ಥ್ಯ ತುಪ್ಪಕ್ಕಿದೆ. ಆದರೆ ಶುದ್ಧವಾಗಿರಬೇಕು, ಅಶುದ್ಧವಾಗಿರುವಂಥದ್ದು ಅಲ್ಲ. ಶುದ್ಧವಾದ ನಮ್ಮ ದೇಸಿ ಹಸುವಿನ ತುಪ್ಪವನ್ನೇ ಮಾತ್ರ ಬಳಸಬೇಕು. ಅದು ಶುದ್ಧತೆಗೆ ಶುದ್ಧತೆಯನ್ನು ಮತ್ತಷ್ಟು ಪುಷ್ಟಿ ಕೊಡುವಂಥ ಆ ತುಪ್ಪ. ಆ ತುಪ್ಪದ ಬಿಟ್ಬಿಡ್ತಾರೆ. ಕರಿದಿರುವಂಥ ಪದಾರ್ಥಗಳನ್ನು ಯಥೇಚ್ಛವಾಗಿ ತಿನ್ನುವಂಥದ್ದು, ಹೊರಭಾಗದಲ್ಲಿ ಆಹಾರವನ್ನು ಹೆಚ್ಚು ಸೇವಿಸುವಂಥದ್ದು, ಪಿಜ್ಜಾ, ಬರ್ಗರ್, ಕರೆದಿರುವಂಥ ಏನು ಪದಾರ್ಥಗಳಿದೆ ನೋಡಿ, ಅವೆಲ್ಲವನ್ನು ಯಥೇಚ್ಛವಾಗಿ ತಿಂತೀವಿ. ತುಪ್ಪ ಮಾತ್ರ ತಿನ್ನೋದಿಲ್ಲ. ಎಷ್ಟು ದಿನಗಳ ಕಾಲ ಎಣ್ಣೆಯನ್ನು ಕೊರೆದು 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 ಹಾಕಿರ್ತಾರೋ ಗೊತ್ತಿಲ್ಲ, ಅದರಲ್ಲಿ ಎಷ್ಟು ಕಂಟೆಂಟ್ ಫ್ಯಾಟ್ ಇರುತ್ತೆ ಅನ್ನುವಂಥ ಗೊತ್ತಾಗೋದಿಲ್ಲ. ಆಲೂಗಡ್ಡೆಯನ್ನು ಕೊರೆದು ತಿನ್ನುವುದರಿಂದ ಎಣ್ಣೆಯಲ್ಲಿ ಕರಿದಾಗ ಮತ್ತಷ್ಟು ಹೆಚ್ಚಿನ ರೀತಿ ಕ್ಯಾಲರಿ ಆಗುತ್ತೆ, ಅತಿ ಹೆಚ್ಚು ಫ್ಯಾಟ್ ಅಂಶ ಅದರಲ್ಲಿ ಸಂಗ್ರಹಣ ಆಗುತ್ತೆ. ನಮಗೆ ಬಾಯಿ ಟೇಸ್ಟ್ ಮಾತ್ರ ಗೊತ್ತಾಗುತ್ತೆ, ಒಳಗಡೆ ಇರುವಂಥದ್ದು ಗೊತ್ತಾಗೋದಿಲ್ಲ. ಈ ತಪ್ಪು ಮಾಡಬೇಡಿ ಯಾವುದೇ ಕಾರಣಕ್ಕೂ. ಆಹಾರ ಕ್ರಮವಾಗಿರಲಿ, ನಾರಿನಾಂಶ ಅತಿ ಹೆಚ್ಚಾಗಿರುವಂಥ ಆಹಾರಗಳನ್ನು ಸೇವನೆ ಮಾಡಿ, ಹಣ್ಣು ತರಕಾರಿಗಳನ್ನು ಅತಿ ಹೆಚ್ಚಾಗಿ ಬಳಸಿ. ಇದರಿಂದ ನಿಮ್ಮ ದೇಹಕ್ಕೆ ಶುದ್ಧತೆ ಮಾಡುತ್ತೆ, ಫಿಲ್ಟರ್ ಆಗೋದಕ್ಕೆ ನಿಮಗೆ ಸಹಾಯ ನೀಡುತ್ತೆ ಆಹಾರಗಳು. ಕ್ರಮವಾದ ರೀತಿ ಆಹಾರ ಇರಬೇಕು, ಹಿತವಾಗಿರಬೇಕು, ಮಿತವಾಗಿರಬೇಕು, ಋತುವಿಗೆ ಅನುಸಾರವಾಗಿ ಆಹಾರವನ್ನು ಸೇವನೆ ಮಾಡಬೇಕು. ಇದು ಬಹಳ ಮುಖ್ಯವಾದಂಥ ಪಾತ್ರ. ಕೆಲವೊಬ್ರು ಹೇಳ್ತಾರೆ ಆಹಾರ ಎಲ್ಲ ಕಲುಷಿತವಾಗಿದೆ, ಅದರಿಂದ ಈ ಥರ ಎಲ್ಲ ಆಗುತ್ತೆ. ಅರುಷ್ ಆಹಾರ ಕಲುಷಿತ ಆಗಿರುವುದಕ್ಕಿಂತ ನಮ್ಮ ಮನಸ್ಸು ಕಲುಷಿತವಾಗಿದೆ, ಅದನ್ನು ನಾವು ನೋಡುವುದಿಲ್ಲ. ಅದು ಏನೇ ಇರಲಿ, ಎಷ್ಟೇ ಕಲುಷಿತ ಆಗಿರಲಿ, ನಿಮ್ಮ ದೇಹ ಎನ್ನುವಂಥದ್ದು ಭದ್ರಕೋಟೆ ನೀವು ಮಾಡಿಕೊಂಡಾಗ, ನಿಮ್ಮ ದೇಹವನ್ನು ಕ್ರಮವಾದ ರೀತಿ ಬಳಸಿದಾಗ ವಿಷ ತಿಂದರೂ ಕೂಡ ಅರಗಿಸಿಕೊಳ್ಳುವಂಥ ಸಾಮರ್ಥ್ಯ ಈ ದೇಹಕ್ಕೆ ನಮಗೆ ಭಗವಂತ ಕೊಟ್ಟಿದ್ದಾನೆ. ಭಗವಂತ ಒಳಗಡೆ ಇದ್ದಾನೆ, ಏನು ಆಗೋದಿಲ್ಲ ಅನ್ನುವಂಥದ್ದು ಮೊದಲು ಮನವರಿಕೆ ನೀವು ಮಾಡ್ಕೋಬೇಕು. ಅದು ಕೆಟ್ಟಿದೆ, ಇದು ಕೆಟ್ಟಿದೆ ಅನ್ನುವಂಥದ್ದು ಇದೊಂದು ಕುಂಟು ನೆಪ ಆಗುತ್ತೆ ಹೊರತಾಗಿ ಅದು ಏನು ಆಗೋದಿಲ್ಲ. ಕೆಟ್ಟಿದೆ ಕರೆಕ್ಟೇ, ಆದರೆ ನಾವು ಸರಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕಂತಂದರೆ ಎಲ್ಲ ರೀತಿ ಕಲುಷಿತ. ಈಗ ನೀವು ಈಗ ಸಾಫ್ಟ್ವೇರ್ ಕಂಪ್ನಿಲಿ ನೀವು ಕೆಲಸ ಮಾಡ್ತೀರಿ, ಹೋಗಿ ರೈತನಾಗಿ ನೀವು ಕೆಲಸ ಮಾಡಿ ಸ್ವಯಂ ಪ್ರೇರಿತವಾಗಿ ಧಾನ್ಯ ಬೆಳೆದು ತಿನ್ನೋಕ್ಕೆ ಆಗೋದಿಲ್ಲ. ಏನಿದೆ ಇರಲಿ, ಅದರ ಪಾಡಿಗೆ ಅದಿರಲಿ, ಇದ್ರ ಪಾಡಿಗೆ ಎನ್ನುವಂಥದ್ದು ಮನಸ್ಸನ್ನು ಶುದ್ಧತೆಯಾಗಿ ಇಟ್ಕೋಬೇಕು, ದೇಹವನ್ನು ಶುದ್ಧತೆಯಾಗಿ ಇಟ್ಕೋಬೇಕು, ಕ್ರಮವಾದ ರೀತಿಯಲ್ಲಿ ದೇಹವನ್ನು ಬಳಸಬೇಕು. ಅದು ತನ್ನಷ್ಟಿಗೆ ತಾನೇ ಸರಿ ತೂಗುತ್ತೆ. ನೀವು ಬಳಸದೆ, ನೀವು ಏನು ಮಾಡದೆ ಅದನ್ನು ದೂಷಿಸುವಂಥ ಕೆಲಸ ಮಾಡಬೇಡಿ. ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ದೇಹವನ್ನು ಕ್ರಮವಾದ ರೀತಿಯಲ್ಲಿ ಅಭ್ಯಾಸ ಮಾಡಿ ದೇಹವನ್ನು ಪಳಗಿಸಿ.
ನಮಸ್ಕಾರ, ನನ್ನ ಹೆಸರು ನೇತ್ರಾವತಿ ಅಂತ, ಯಲಹಂಕದಿಂದ ಬಂದಿದ್ದೀನಿ. ಇವತ್ತಿನ ಮುದ್ರಾ ಶಿಬಿರಕ್ಕೆ ಬಂದು ಗುರುಗಳು ಹೇಳ್ಕೊಟ್ಟಿದ್ದ ಎಲ್ಲ ಮುದ್ರೆಗಳನ್ನ ಕಲಿತು ಅರ್ಥ ಮಾಡ್ಕೊಂಡಿದ್ದೀನಿ. ತುಂಬ ಉಪಯೋಗ ಇದೆ. ಇದಕ್ಕೆ ಮುಂಚೆ ನಾನು ಗುರುಗಳದ್ದು ಯೂಟ್ಯೂಬ್ನಲ್ಲಿ ಬಂದಂತಹ ವಿಡಿಯೋಗಳನ್ನ ನೋಡಿ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ಅದರಲ್ಲಿ ನಂಗೆ ತುಂಬ ಎಫೆಕ್ಟ್ ಅನಿಸ್ತು. ಅದಕ್ಕೋಸ್ಕರ ಇವತ್ತು ಬಂದೆ ನಾನು ಮತ್ತೆ ಇಲ್ಲಿ ಮುಖಾಮುಖಿನೇ ಅವ್ರ ಹತ್ರ ಕಲಿಬೇಕಂತ. ಒಂದು ಈ ಶಿವಶಕ್ತಿ ಮುದ್ರಾ ಅಂತ ಈ ಥರ ಬರುತ್ತೆ, ಹಿಂಗೆ ಇಟ್ಕೋಬೇಕು ಹಿಂಗೆ. ಇದಂತೂ ಸೂಪರ್. ಒಂದು ಐದು ನಿಮಿಷ ಹಿಂಗೆ ಇಟ್ಕೊಂಡು ಕೂತ್ರೆ ಸಾಕು. ಅದು ಒಂದು ಮಂತ್ರ ಕೂಡ ಇದೆ, ಆ ಮಂತ್ರ ಹೇಳ್ತಾ ಕೂತ್ರೆ ಹತ್ತು ನಿಮಿಷ ಹದಿನೈದು ನಿಮಿಷ ಅದು ಕೈ ಹಿಂಗೆ ಬಿಡ್ ಬಿಡಕ್ಕೆ ಮನಸ್ಸೇ ಆಗಲ್ಲ. ಫುಲ್ಲು ಮನಸ್ಸು ಶಾಂತವಾಗತ್ತೆ, ದೇಹ ಒಂಥರ ಒಂಥರ ರಿಲ್ಯಾಕ್ಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ಅನುಭವಿಸಿದ್ದೀನಿ ಪರ್ಸ್ನಲ್ ಆಗಿ. ಒಂದು ಹದಿನೈದು ದಿವಸ ಮಾಡಿದ್ರೆ ಸಾಕು, ನಮ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೇ ರೀತಿ ಕುಬೇರ ಮುದ್ರೆ ಎಲ್ಲ ತುಂಬ ಉಪಯೋಗ ಆಗಿರುವಂಥ ಮುದ್ರೆಗಳು. ಬೆಳಗಿನ ಜಾವ ಎದ್ದು ಈ ಕುಬೇರ ಮುದ್ರೆ ಮಾಡಿ ಒಂದು ನಮ್ಗೆ ಏನು ಬೇಕೋ ಅದು ಅಫರ್ಮೇಷನ್ ಮಾಡಿಕೊಂಡು ಮಾಡ್ತಾಯಿದ್ರೆ ಇದೇ ರೀತಿ ಒಂದು ತಿಂಗಳಲ್ಲೇ ನಿಮಗೆ ಅದ್ರದ್ದು ಪರಿಣಾಮ ಎಫೆಕ್ಟ್ ಗೊತ್ತಾಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ಅಭ್ಯಾಸ ಮಾಡ್ತಾಯಿದ್ದೀನಿ, ಒಳ್ಳೆಯದಾಗಿದೆ. ಬೇರೆಯವ್ರಿಗೆ ಯಾರ್ಯಾರಿಗೆ ಕಷ್ಟ ಇದೆ ಅಥವಾ ಒಂದು ಇದು ಒಂದು ಈ ಮುದ್ರೆ ಮಾಡೋದ್ರಿಂದ ಗುರುಗಳು ಯಾವಾಗಲೂ ಹೇಳ್ತಾ ಇರ್ತಾರೆ, ಮುದ್ರಾ ನಿಮ್ಮ ದೇಹ ಭದ್ರ ಅಂತ. ಸೊ ಇದರಿಂದ ನಮ್ಮ ದೇಹದಲ್ಲಿರುವ ಕಾಯಿಲೆನ ವಾಸಿ ಮಾಡ್ಕೋಬೋದು, ಪ್ಲಸ್ ಆರ್ಥಿಕವಾಗಿ ನಮಗೆ ಇಂಪ್ರೂವ್ ಮಾಡ್ಕೋಬೋದು. ನಮ್ಮ ಯಾ ಏನೇ ಆಗಲಿ, ಏನೇ ಕಷ್ಟ ಇರಲಿ, ನಮ್ಮ ಜೀವನದಲ್ಲಿ ಬರುವಂಥ ಯಾವುದೇ ಕಷ್ಟಗಳಿದ್ರೂ ಅಫರ್ಮೇಷನ್ ಮೂಲಕ, ಕುಬೇರ ಮುದ್ರೆ ಮಾಡೋದ್ರ ಮೂಲಕ, ಬೇರೆ ಬೇರೆ ಮುದ್ರೆ ಮಾಡೋದ್ರ ಮೂಲಕ ವಾಸಿ ಮಾಡ್ಕೋಬೋದು ಅನ್ನೋ ಒಂದು ವಿಶ್ವಾಸದಿಂದ ನಾನು ಹೇಳ್ತಾ ಇದ್ದೀನಿ. ಇದೇನು ಹೊಸದಲ್ಲ, ತುಂಬ ಹಿಂದಿನ ಕಾಲದಿಂದ ಬಂದಂಥದ್ದು. ನಮ್ಮ ಹಿರಿಯರು ಉಪನಿಷತ್ ಕಾಲದ, ವೇದ ಕಾಲದಿಂದ ಋಷಿಮುನಿಗಳು ಕೊಟ್ಟಿರೋದನ್ನ ಗುರುಗಳು ಕಲಿತು ನಮಗೆ ಕೊಡ್ತಾ ಇದ್ದಾರೆ. ಸೊ ಯಾರ್ಯಾರಿಗೆ ಇದರಲ್ಲಿ ಆಸಕ್ತಿ ಇದೆ ದಯವಿಟ್ಟು ಕಲಿತು ಅಭ್ಯಾಸ ಮಾಡಿ, ತುಂಬ ಒಳ್ಳೆಯದಾಗತ್ತೆ. All the best. Thank you so much.
ಮತ್ತು ಹಾಗೆ ಇದಕ್ಕೆ ಕಾರಣಗಳು ನಾವು ಇಷ್ಟೊತ್ತು ತಿಳ್ಕೊಂಡಿವಿ. ಇದರಿಂದ ಪಾರಾಗುವಂಥ ವಿಧಾನಗಳನ್ನು ಕೆಲವೊಂದು ಮುದ್ರೆಗಳು, ಒಂದು ಮುದ್ರೆಯನ್ನು ಹೇಳ್ತೀನಿ. ಆ ಮುದ್ರೆ apana vayu mudra. ಈಗಾಗಲೇ ವಿಡಿಯೋಗಳು ನನ್ನ ಇರುವಂಥದ್ದು apana vayu mudra ಹೃದಯಘಾತಕ್ಕೆ ಸಂಬಂಧಪಟ್ಟಿರುವಂಥದ್ದು ಇದೆ. ಆದರೂ ಕೂಡ ಮತ್ತೊಮ್ಮೆ ಇದನ್ನು ಒತ್ತಿ ಹೇಳುವಂಥ ಇದೊಂದು ಪ್ರಯತ್ನ. ಈಗ ಮುದ್ರೆಯನ್ನು ತಿಳಿಯುವಂಥ ಒಂದು ವಿಧಾನ. ಈ ಕೈನ ಈ ರೀತಿ ತನ್ನಿ, ಈ ಬೆರಳನ್ನು ಈ ರೀತಿ ಮಡಚಿ ಈ ಪೊಸಿಷನ್ ಇಟ್ಕೊಳ್ಳಿ. ಈ ಪೊಸಿಷನ್ನ ಇವೆರಡನ್ನು ಟಚ್ ಮಾಡಿ, ಮಧ್ಯದ್ದು ಮತ್ತು ಈ ಬೆರಳನ್ನು ಎರಡು ಸೇರಿಸಿ ಇದನ್ನು ಹೆಬ್ಬೆಟ್ಟಿಗೆ ಟಚ್ ಮಾಡುವಂಥದ್ದು. ಕಿರಿಬೆರಳು ನೇರ ಇರಿಸಬೇಕು. ಇದುವೇ apana vayu mudra, Hridaya mudra ಅಂತ ಕರೀತಾರೆ. ಇದು ದಿನದಲ್ಲಿ ಪ್ರಾಬ್ಲಮ್ ಇದ್ದರೆ ಮಾಡಬೇಕಂತ ಏನೂ ಇಲ್ಲ. ಇಲ್ಲಿ ಪ್ರಾಬ್ಲಮ್ ಇಲ್ಲೇ ಇದ್ದರೂ ಕೂಡ ನೀವು ಮಾಡಿ, ಉತ್ತಮವಾದಂಥ ಆರೋಗ್ಯ ನಿಮ್ಮದಾಗುತ್ತೆ. ರಕ್ತದ ಏರೊತ್ತಡ ಏನೆಲ್ಲ ಇದೆ ಅದನ್ನೆಲ್ಲ ತಗ್ಗಿಸುವಂಥದ್ದು, ಹೃದಯವನ್ನು ಶುದ್ಧವಾಗಿರಿಸುವುದಕ್ಕೆ ಸಹಾಯ ಮಾಡುತ್ತೆ. ಹೃದಯ ನಾಳಗಳು ಶುದ್ಧವಾಗಿ ಇದ್ದಾಗ, ನಿಮ್ಮ ರಕ್ತ ಸಂಚಾರ ಸರಾಗವಾದಾಗ ನಿಮಗೆ ರಕ್ತದ ಒತ್ತಡ ಇರುವುದಿಲ್ಲ, ಹೃದಯ ಹೃದಯ ವೈಫಲ್ಯ ನಿಮಗೆ ಎಂದೂ ಕೂಡ ನಿಮ್ಮ ಹತ್ರ ಬರುವುದಿಲ್ಲ.
ಈಗ ಒಂದು ಸ್ವಲ್ಪ ಚುಚ್ತಾ ಇದೆ, ದಿನಾಲೂ ಒಂದು ಸ್ವಲ್ಪ ಹತ್ತು ನಿಮಿಷ ಹದಿನೈದು ನಿಮಿಷಗಳ ಕಾಲ ಅಭ್ಯಾಸ ಮಾಡಿ, ಇದು ಉತ್ತಮವಾದಂಥ ಫಲಿತಾಂಶ ನಿಮಗೆ ಕೊಡುತ್ತೆ. ಇದು ಒಂದು ಪ್ರಾಬ್ಲಮ್ ಇದ್ದರೆ ಮಾಡಬೇಕಂತ ಏನೂ ಇಲ್ಲ, ಇದು ಪ್ರಾಬ್ಲಮ್ ಇಲ್ಲದೇ ಇದ್ದರೂ ಕೂಡ ಮಾಡಿ. ಇದು ಉತ್ತಮದಲ್ಲಿ ಉತ್ತಮ apana vayu mudra, Hridaya mudra ಅಂತ ಕರೆಯುವಂಥದ್ದು ಕೂಡ ವಾಡಿಕೆ ಇದೆ. ಮತ್ತೆ ಮತ್ತೆ ಒತ್ತಿ ಹೇಳ್ತೀನಿ, ಇದನ್ನು ದಿನಾಲು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಒಂದು ಕೈಯಲ್ಲಿ ಬೇಕಾದರೂ ಮಾಡಿ, ಎರಡೂ ಕೈಯಲ್ಲಿ ಬೇಕಾದರೂ ಈ ರೀತಿ ಮಾಡಿ. ಫಲಗಳು ಮಾತ್ರ ಒಂದೇ ರೀತಿಯಾಗಿರುತ್ತೆ, ಏನು ವ್ಯತ್ಯಾಸಗಳು ಆಗುವುದಿಲ್ಲ. ಇದೊಂದು ಸ್ವಲ್ಪ ಹೊತ್ತು ಮಾಡಿ, ಆನಂತರ ಈ ಕೈಯಿಂದ ಒಂದು ಸ್ವಲ್ಪ ಹೊತ್ತು ಮಾಡಿ. ಈ ಕೈನ ಈ ಡೌನ್ವರ್ಡ್ ಫೇಸಲ್ಲಿ ಎಂದೂ ಇರಬಾರ್ದು, ಅಪ್ಪರ್ಡ್ ಇರಲಿ, ಈಗಿರಲಿ, ಇಲ್ಲದೇ ಇದ್ದರೆ ಈಗಿರಲಿ. ಅತ್ಯಂತ ಅವಶ್ಯವಾಗಿ ಮಾಡಲೇಬೇಕಾದಂಥ ಈ Hridaya mudra, apana vayu mudra. ಈ ಮತ್ತೊಂದು ಸೂಕ್ತವಾದಂಥ ಒಂದು ಸಲಹೆ ಸೂಚನೆ ಅಂತ ಹೇಳ್ಬೋದು. ಇದು ಮಡಿ ಮೈಲಿಗೆಗಳೇ ಇಲ್ಲದೆ ಇರುವಂಥದ್ದು. ದಿನಾಲು ಅಗ್ನಿಹೋತ್ರ ಯಜ್ಞವನ್ನು ಮಾಡಿ ನಿಮ್ಮ ರೋಗ ರುಜಿನಗಳು ಅಷ್ಟೇ ಅಲ್ಲದೆ ಇಂತಹ ಆತಂಕಕಾರಿ ಇರುವಂಥ ರೋಗ ರುಜಿನಗಳಿರಬಹುದು, ಅನಾಹುತ ಘಟನೆಗಳಿರಬಹುದು, ನೆಗೆಟಿವ್ ಎಮೋಷನ್ಸ್ ಇರಬಹುದು, ಆರ್ಥಿಕ ಸಮಸ್ಯೆಗಳು ಕೂಡ ಇರಬಹುದು. ಈ ಯಜ್ಞದಿಂದ ಅನೇಕ ರೀತಿಯಾದ ಲಾಭಗಳು. ಈಗಾಗಲೇ ಒಂದು ಮೂರ್ನಾಲ್ಕು ವಿಡಿಯೋಗಳು ಇರುವಂಥದ್ದು ಅಗ್ನಿಹೋತ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅದರಲ್ಲಿ ಕೆಳಗಡೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ನಲ್ಲಿ, ನೋಡ್ಕೊಳ್ಳಿ ಹೇಗೆ ಮಾಡುವಂಥದ್ದು ಪರಿಪೂರ್ಣತೆಯಾಗಿ ಹೇಳಿದ್ದೀನಿ. ನಿಮಗೆ ಇನ್ನೂ ಏನಾದರೂ ಗೊಂದಲ ಇದೆ ಅಂದಾಗ ನಮ್ಮನ್ನು ಸಂಪರ್ಕಿಸಿ. ಇದು ನಡೆಯುವಂಥದ್ದು ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಈ ಅಗ್ನಿಹೋತ್ರ ಕಲಿಸುವಂಥ ಕಾರ್ಯಕ್ರಮ ಇರುತ್ತೆ. ತಾವುಗಳು ಕೂಡ ಇದರಲ್ಲಿ ಭಾಗವಹಿಸಬಹುದು. ಅದರ ಹೇಗೆ ಅಂಥೇಳಿ ನಮ್ಮನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅದರ ಮಾಹಿತಿ ಎಲ್ಲ ಸಿಗುತ್ತೆ. ಇದೊಂದು ಬಹಳ ಅವಶ್ಯವಾಗಿ ಇಂದಿನ ದಿನದಲ್ಲಿ ಮಾಡಲೇಬೇಕಾದಂಥದ್ದು ಅತ್ಯಂತ ಅವಶ್ಯವಾಗಿ. ಹಾಗೆ ಈ ಅಗ್ನಿಹೋತ್ರ ಭಸ್ಮದಿಂದ ಕೂಡ ನಾವು ದೇಹಕ್ಕೂ ಕೂಡ ಸೇವನೆ ಮಾಡ್ಬೋದು. ಭಸ್ಮ ಇರುತ್ತೆ, ಅದನ್ನು ನೀಟಾಗಿ ಬಟ್ಟೆಯಲ್ಲಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡಿದ ನಂತರ ಅದರಲ್ಲಿ ಏನು ಬೇಡದೇ ಇರುವಂಥದ್ದೆಲ್ಲ ಫಿಲ್ಟ್ರ್ ಆಗುತ್ತೆ. ನೀಟ್ ಕೆಳಗಡೆ ಗಂಧದ ರೂಪದಲ್ಲಿ ಪೌಡ್ರ್ ಬರುತ್ತೆ. ಅದನ್ನು ಒಂದು ದಿನಕ್ಕೆ ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆ ಒಂದು ಗ್ಲಾಸ್ ನೀರಿಗೆ ಹಾಕಿ ಕುಡಿಯುವಂಥದ್ದು ಮಾಡಿಕೊಳ್ಳಿ. ನಿಮ್ಮ ದೇಹ ಎಲ್ಲ ಶುದ್ಧತೆ ಆಗುತ್ತೆ, ರೋಗಾಣುಗಳಿಂದ ಮುಕ್ತ ಕೂಡ ಆಗುತ್ತೆ. ಇದು ಹೃದಯಾಘಾತದ ವೈಫಲ್ಯಕ್ಕೆ ತಪ್ಪುಗಳನ್ನು ಆ ರೀತಿ ಮಾಡಬೇಡಿ. ತಪ್ಪುಗಳು ಆಗಿದೆ, ಈಗ ಸರಿದಿದ್ದುವಂಥ ಕೆಲಸ ಈ ರೀತಿಯಾಗಿ ಮಾಡಿ. ಇಷ್ಟನ್ನು ನಿಮ್ಮ ಜೀವನದಲ್ಲಿ ಅನುಸರಿಸಿ, ನಿಮಗೆ ಹೃದಯಘಾತದ ವೈಫಲ್ಯ ಎಂದೂ ಕೂಡ ಬರುವುದಿಲ್ಲ. ಇಷ್ಟು ಮಾಡ್ತೀರಲ್ವ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಇಂತಹ ಒಳ್ಳೆಯ ವಿಚಾರಗಳನ್ನು ಎಲ್ಲರಿಗೂ ಹಂಚಿ, ನೀವು ಕೂಡ ಆನಂದವಾಗಿರಿ, ಅವರೂ ಕೂಡ ಆನಂದವಾಗಿರಲು ನೀವು ಸಹಕರಿಸಿ.
ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.